ಸಿದ್ದಗಂಗಾ ಮಠಕ್ಕೆ ಬಂದು ಗದ್ದುಗೆ ದರ್ಶನವನ್ನ ಪಡೆದು ಆಶೀರ್ವಾದವನ್ನ ಪಡೆದಿದ್ದೇನೆ. ಈಗ ನಾನು ಭಾರತೀಯ ಜನತಾ ಪಾರ್ಟಿಗೆ ಪುನರ್ ಸೇರ್ಪಡೆಯಾಗಿದ್ದೇನೆ ಅಂತ ಸಿದ್ದಗಂಗಾ ಮಠಕ್ಕೆ ಭೇಟಿ ಬಳಿಕ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಹೇಳಿಕೆ ಕೊಟ್ಟಿದ್ದಾರೆ. ವಾಪಸ್ ಬರುವಂತೆ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಒತ್ತಡ ಹಾಕ್ತಾ ಇದ್ರು. ಯಾವುದೇ ಬೇಡಿಕೆ ಅಂತೂ ಇಟ್ಟಿಲ್ಲ, ಷರತ್ತು ರಹಿತವಾಗಿ ಪುನರ್ ಸೇರ್ಪಡೆಯಾಗಿದ್ದೀನಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ ಜಗದೀಶ್ ಶೆಟ್ಟರ್. ಇದೇ ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ರು. ಬಿಜೆಪಿಯಲ್ಲಿ ಟಿಕೆಟ್ ಸಿಕ್ಕಿಲ್ಲ ಅಂತ ಹೇಳಿ ಬಿಜೆಪಿಯಲ್ಲಿ ಇರೋರ ಬಗ್ಗೆ ಆರೋಪವನ್ನ ಮಾಡಿದ್ದು, ಪುಂಖಾನುಪುಂಖವಾಗಿ ಆರೋಪವನ್ನ ಮಾಡಿ ಇದೀಗ ಕಾಂಗ್ರೆಸ್ಸನ್ನ ಸೇರ್ಪಡೆಗೊಂಡಂತಹ ಜಗದೀಶ್ ಶೆಟ್ಟರ್ ಮತ್ತೆ ಈಗ ಲೋಕಸಭೆ ಚುನಾವಣೆ ಹತ್ರ ಆಗ್ತಾ ಇದ್ದಂತೆ ಬಿಜೆಪಿ ಸಖ್ಯವನ್ನ ಬಳಸಿದ್ದಾರೆ. ಪುನರ್ ಸೇರ್ಪಡೆಯಾಗಿದ್ದೀನಿ ನಾನು, ಆಶೀರ್ವಾದ ಪಡೆದುಕೊಂಡಿದ್ದೀನಿ ಇವತ್ತು ಸಿದ್ಧಗಂಗಾ ಮಠಕ್ಕೆ ಬಂದು ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಮಠಕ್ಕೆ ಇವತ್ತು ಭೇಟಿ, ಗದಗಿಗೆ ದರ್ಶನ ತಗೊಂಡು ಆಶೀರ್ವಾದ ಪಡ್ಕೊಳ್ಳಿಕ್ಕೆ ಬಂದಿದ್ದೆ. ಪೂಜ್ಯ ಸ್ವಾಮೀಜಿಯವ್ರಿಗೂ ಭೇಟಿಯಾಗಿ ಅವರ ಆಶೀರ್ವಾದ ಪಡ್ಕೊತೀನಿ. ಮತ್ತು ಭಾರತೀಯ ಜನತಾ ಪಾರ್ಟಿ ಪುನರ್ ಸೇರ್ಪಡೆ ಆಗುವಂಥದ್ದು ಈಗಾಗಲೇ 2-3 ದಿವಸದಿಂದ ಆಗಿದೆ. ದೆಹಲಿಯಲ್ಲಿ ಆಯಿತು. ಮತ್ತು ನಿನ್ನೆ ರಾಜ್ಯ ಬಿಜೆಪಿ ಕಾರ್ಯಕಾರಿಣಿ ಸಭೆಯಲ್ಲಿ ಭಾಗವಹಿಸಿದ್ದೆ. ಮತ್ತು ಎಲ್ಲ ಇಡೀ ರಾಜ್ಯದ ಕಾರ್ಯಕರ್ತರಾಗಲಿ, ಪ್ರಮುಖರಾಗಲಿ ಮತ್ತು ರಾಜ್ಯದ ಕಾರ್ಯಕರ್ತರು, ಪ್ರಮುಖರು ಎಲ್ಲರೂ ಸಹಿತ ಭಾಳ ಒಂದು ಆತ್ಮೀಯವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಪುನರ್ ಸೇರ್ಪಡೆ ಆಗಿದ್ದ ಬಗ್ಗೆ ಭಾಳಷ್ಟು ಒಂದು ಒಲವು, ಭಾಳ ಗೌರವ ಮತ್ತು ಆತ್ಮೀಯತೆಯನ್ನು ತೋರಿಸಿದ್ದಾರೆ. ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನೀವಾಗೆ ಬಂದ್ರ ಅಥವಾ ಹೇಗೆ ಒತ್ತಡ ಇತ್ತು ಬರಕ್ಕೆ?
ಒಂದು ನಾನು ಹೇಳ್ತೀನಿ, ಹಿಂದೆ ಯಾವ ಕಾರಣದ ಮೇಲೆ ಹೊರಗೆ ಹೋಗಿದ್ದೆ. ಆಮೇಲೆ ಕಳೆದ 5-6 ತಿಂಗಳಿಂದ ಒಂದು ರೀತಿ ಅಂದರೆ ಎಲ್ಲ ಕಡೆಯೂ ಒಂದು ಒತ್ತಡ ಇತ್ತು. ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಏನೊಂದು ಕೆಡರ್ ಇದೆ, ನಾವು ಯಾವುದೇ ಜಿಲ್ಲೆಯಲ್ಲಿ ಪ್ರವಾಸ ಹೋದಾಗ ಇಲ್ಲ ನೀವು ಮತ್ತೆ ವಾಪಸ್ ಬರಬೇಕು ಅನ್ನುವಂಥದ್ದು ಇತ್ತು. ರಾಜ್ಯ ನಾಯಕರು ಅದಕ್ಕೆ ಒತ್ತು ಕೊಟ್ಟರು ಮತ್ತು ರಾಷ್ಟ್ರೀಯ ನಾಯಕರು ಅವರ ಕರೆಯ ಮೇರೆಗೂ ಸಹಿತ ಅವರು ಸಹಿತ ನೀವು ಬರಬೇಕು ಅನ್ನುವಂಥ ಒಂದು ಕರೆ ಕೊಟ್ಟಾಗ ನಾನು ಭೇಟಿಯಾಗಿ ಅವ್ರ ಜೊತೆ ಸಮಾಲೋಚನೆ ಮಾಡಿಕೊಂಡು ಭಾರತೀಯ ಜನತಾ ಪಾರ್ಟಿ ಸೇರ್ಪಡೆ ಆಗುವಂಥ ಕೆಲಸ.
ಲೋಕಸಭಾ ಟಿಕೆಟ್ ಸಿಗುವಂತ ಸಾಧ್ಯತೆ ಇದೆ ಸರ್? ಡಿಮಾಂಡ್ ಇದೆ.
ಯಾವುದೇ ರೀತಿಯಾದಂಥ ಬೇಡಿಕೆಯನ್ನು ನಾನು ಇಟ್ಟಿಲ್ಲ. ಅನ್ಕಂಡೀಷನಲ್ ಜಾಯ್ನ್ ಆಗಿದ್ದೇನೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.